Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಅಪರೂಪಕ್ಕೊಮ್ಮೆ ಅಪ್ ಬಹಳ ಬಹಳ ಅಪರೂಪಕ್ಕೊಮ್ಮೆ ಪರಿಸರದ ಮಾಲಿನ್ಯದ ಕುರಿತಾಗಿ, ಪರಿಸರದ ವಿಷಯದ ಕುರಿತಾಗಿ ಮಾತನಾಡುವ ಬಯಕೆ ನನ್ನದು. ಬಹಳ ಬಹಳ ಅಪರೂಪವಾಗಿ ಈ ವಿಷಯನ ತಗೋತಾ ಇದ್ದೇನೆ. ಒಂದು ರೀತಿಯ ಇಂಟ್ರೊಡಕ್ಷನ್ ಪಾರ್ಟ್, ಪೀಠಿಕೆಯಾಗಿ ಮಾತನಾಡೋದಾದರೆ, ಇವತ್ತಿನ ಈ ಒಂದು ಅಭಿವೃದ್ಧಿ ಅಥವಾ ತಾಂತ್ರಿಕತೆಯ ನಾಗಾಲೋಟದಿಂದಾಗಿ ಆಗುತ್ತಿರುವ ಪರಿಸರದ ಮೇಲಾಗುತ್ತಿರುವ ದುಷ್ಪರಿಣಾಮಗಳ ಬಗ್ಗೆ ನಾವು ಕಿಂಚಿತ್ತೂ ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಅಂತಂದರೆ ಸಾಮಾನ್ಯವಾಗಿ ಹಿಂದೆ ಒಂದು ಉದಾಹರಣೆಯನ್ನು ತಗೊಂಡು ನಾನು ಮಾತನಾಡೋದಾದರೆ, ಒಂದು ಮನೆ ಕಟ್ಟಬೇಕಾಗಿರುತ್ತೆ, ಮೂವತ್ತು ನಲವತ್ತು ಅಡಿ ಒಂದು ಸೈಟ್ನಲ್ಲಿ ಮನೆ ಕಟ್ಟಬೇಕು ಅಂತಂದರೆ ಒಂದು ಹತ್ತು ಹದಿನೈದು ಮಂದಿ ಕೂಲಿ ಕಾರ್ಮಿಕರು ಬಂದು ಹಾರೆ ಗುದ್ಲಿ ಇಟ್ಕೊಂಡು ಅಡಿಪಾಯ ತೋಡ್ತಾಯಿದ್ರು. ಇವತ್ತಿನ ಅತಿಯಾದ ತಾಂತ್ರಿಕ ಬಳಕೆಯಿಂದಾಗಿ ಆ ಕೆಲಸನ ಜೆ ಸಿ ಬಿ ಮಾಡ್ತಾ ಇದೆ. ಅಂತಂದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಹತ್ತರಿಂದ ಇಪ್ಪತ್ತು ಜನ ಮಾಡುವ ಕೆಲಸವನ್ನು ಒಂದು ಯಂತ್ರ ಮಾಡ್ತಾ ಇದೆ. ಅದು ಹಾಗೇನೆ ನಾವು ಕೂಡ ಪ್ರತಿನಿತ್ಯ ಪ್ರತಿಯೊಂದು ಮನೆಯಲ್ಲೂ ಕೂಡ ದೈನಂದಿನವಾಗಿ ಚಟುವಟಿಕೆ ಅಂತಂದರೆ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಇವನ್ನೆಲ್ಲ ನಾವು ಒಂದು ರೀತಿಯ ಕಳ್ಕೋತಾ ಎಲ್ಲವನ್ನು ಯಂತ್ರದ ಮೇಲೆ ಅವಲಂಬಿಸುವಂಥ ಕಾಲ ಬಂದಿರುವುದೇ ಒಂದು ರೀತಿಯ ಪರಿಸರದ ಮೇಲಾಗ್ತಿರೋ ದುಷ್ಪರಿಣಾಮ. ಇಲ್ಲಿ ಪರಿಸರ ಅಂತಂದರೆ ಕೇವಲ ಅದನ್ನು ಪರಿಸರವನ್ನು ನಾಶ ಮಾಡಬೇಕು, ನಾಶ ಮಾಡಿದ್ರೆ ಪರಿಸರ ಒಂದು ಉಳಿಯುತ್ತೆ, ಅಥವಾ ನಾಶ ಮಾಡಿದ್ರೆ ಮಾತ್ರ ಮಾಲಿನ್ಯ, ನಾವು ಶಬ್ದ ಮಾಲಿನ್ಯ ಮಾಡ್ತೇವೆ, ವಾಯು ಮಾಲಿನ್ಯ, ಈ ಥರ ಆದಾಗ ಮಾತ್ರ ಮಾಲಿನ್ಯ ಅನ್ನೋದಲ್ಲ. ಪರಿಸರ ಅಂತಂದರೆ ಇಲ್ಲಿ ಒಂದು ರೀತಿಯ ಪ್ರಕೃತಿ ಮತ್ತು ಮಾನವನ ಒಂದು ರೀತಿಯ ಅವಿನಾಭಾವ ಸಂಬಂಧ ಎದ್ದು ಕಾಣುತ್ತೆ. ಅಂತಂದರೆ ಹಿಂದಿನ ಕಾಲದಲ್ಲಿ ಒಂದು ನಮ್ಮ ಅಜ್ಜಿ ಅಥವಾ ಅಜ್ಜನ ಒಂದು ಜನ್ರೇಷನ್ನ ನಾವು ತಗೊಳ್ಳೋದಾದರೆ ಅವರೆಲ್ಲ ಕನಿಷ್ಠ ಕನಿಷ್ಠ ಅಂತಂದ್ರು ಎಂಬತ್ತು ತೊಂಬತ್ತು ವರ್ಷದ ಮೇಲೆ ದಾಟೆ ಮೃತಪಟ್ಟವರು. ಅಂತಂದರೆ ಆ ಕ ಜನ್ರೇಷನ್ನಲ್ಲಿ ಆ ಅಷ್ಟೊಂದು ಯಂತ್ರದ ಬಳಕೆ ಅವರ ಕಾಲದಲ್ಲಿ ಇರಲಿಲ್ಲ. ಯಂತ್ರ ಇತ್ತು, ಯಾವ ರೀತಿ ಮಾನವನೇ ಶ್ರಮಪಟ್ಟು ಅದನ್ನು ನಿರ್ವಹಿಸ್ತಿದ್ದ ಅಂತಂದರೆ, ಗಾಣದ ಎಣ್ಣೆ ತೆಗಿಬೇಕು ಅಂತಂದರೆ ಎತ್ತು ತಿರುಗ್ತಿತ್ತು, ಗಾಣದಿಂದ ಎಣ್ಣೆ ಬರ್ತಾ ಇತ್ತು. ಹಾಗೇನೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಶ್ರಮವಹಿಸಿ ಬಟ್ಟೆ ಒಗೆಯೋದಾಗಿತ್ತು, ಶ್ರಮವಹಿಸಿ ಪಾತ್ರೆ ತೊಳೆಯೋದಾಗಿತ್ತು. ಹಾಗೆ ಪ್ರತಿಯೊಂದು ಕೂಡ ಕಸ ಗುಡಿಸೋದ್ರಲ್ಲೂ ಒಂದು ಶ್ರಮತೆ ಇತ್ತು, ಶ್ರದ್ಧೆ ಇತ್ತು. ಇವತ್ತಿನ ಒಂದು ರೀತಿಯ ಅತಿಯಾದ ಯಂತ್ರದ ಬಳಕೆ, ಅತಿಯಾದ ನಾವು ಏನೋ ಒಂದು ಪಾಶ್ಚಾತ್ಯ ಅಂತಂದರೆ ವಿಶ್ವದ ದೊಡ್ಡಣ್ಣ ಅಮೇರಿಕನ್ನೇ ನಾವು ಮೀರಿಸ್ತೀವಿ ಅನ್ನುವ ಒಂದು ಭ್ರಮೆಯಲ್ಲಿ ನಾವು ಅತಿಯಾದ ತಂತ್ರಜ್ಞಾನದ ಬಳಕೆಯಿಂದಾಗಿ ನಮ್ಮ ಜನ್ರೇಷನ್ನಲ್ಲಿ ನಾವು ಅಷ್ಟೊಂದು ದೀರ್ಘ ಆಯುಷ್ಯ ಅದರ ಕಾಲು ಭಾಗದಲ್ಲಿ ನಾವು ಕಾಯಿಲೆಗಳನ್ನು ತಂದ್ಕೋತಾ ಇದ್ದೀವಿ. ಮಾರಣಾಂತಿಕ ಕಾಯಿಲೆ ಆದಂಥ ಇವತ್ತಿನ ದಿನದ ಮೂರನೇ ಕ್ಲಾಸ್ ಹುಡುಗ, ನಾಲ್ಕನೇ ಕ್ಲಾಸ್ ಹುಡುಗಂಗೆ ಹಾರ್ಟ್ ಅಟ್ಯಾಕ್ ಆಗಿ ಆತ ಮೃತಪಟ್ಟಿರೋದನ್ನು ನಾವು ನೋಡ್ತೇವೆ. ಅಂತಂದರೆ ಏನಾಗ್ತಿದೆ ಅಂತಂದರೆ ಇದು ಕೂಡ ಒಂದು ಪರಿಸರನೇ. ಮೊನ್ನೆ ಮೊನ್ನೆ ಒಂದು ಸುದ್ದಿ ಆಯಿತು, ಏನಂತಂದರೆ ಮೂರು ಮೂರು ವರ್ಷದ ಮಗು ಕುರ್ಕುರೆ ತಿಂದು ಸತ್ತು ಹೋಯಿತು, ಕುರ್ಕುರೆ ತಿಂದು ಅದರಲ್ಲಿರೋ ವಿಷ ಪದಾರ್ಥದಿಂದ ಸತ್ತು ಹೋಯಿತು ಅಂತ ಬಂತು. ಅಂತಂದರೆ ಇವತ್ತಿನ ಜನ್ರೇಷನ್ನಲ್ಲಿ, ಇವತ್ತಿನ ಒಂದು ಕಾಲಘಟ್ಟದ ಒಂದು ಮಗುವಿನಲ್ಲಿ ಅಷ್ಟೊಂದು ಒಂದು ರೀತಿಯ ರೋಗ ನಿರೋಧಕ ಶಕ್ತಿನೇ ಇಲ್ಲದಂತಾಗಿ ಇವತ್ತಿನ ಆಹಾರ ಅದಕ್ಕೆ ಮಾರ್ಪಡಿಸ್ತಾ ಇದೆ. ಅಂತಂದರೆ ಏನು, ಈಗ ನಾವು ಒಂದು ಸ್ಥೂಲವಾಗಿ ಒಂದು ಉದಾಹರಣೆ ತಗೊಳ್ಳೋದಾದರೆ, ಅಲಮಾರಿ ಜನ ಅಂತಂದರೆ ಒಂದು ಪುಟ್ಟದಾಗಿ ಹಿಂದೆ ಯಥೇಚ್ಛವಾಗಿ ಕೂಲಿ ಕೆಲಸ ಮಾಡ್ತಾ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾರಲ್ಲ, ಒಂದು ರೀತಿಯ ಅವರು ಸಂಪೂರ್ಣವಾದ ಅವರ ಜೀವನ ಸಂಪೂರ್ಣವಾಗಿ ಬೀದಿನಲ್ಲೇ ಇರ್ತದೆ. ಒಂದು ಟೆಂಟ್ ಹಾಕೊಂಡಿರ್ತಾರೆ. ಪ್ರತಿನಿತ್ಯ ಅವರು ಸೂರ್ಯನ ಬೆಳಕಿಗೆ ಅಥವಾ ಒಂದು ರೀತಿಯ ಚಳಿಗೂ ಅವರು ಒಗ್ಗಿಕೊಂಡಿರ್ತಾರೆ, ನೀವು ನೋಡಿರ್ಬೋದು. ಈ ಥರ ಇದ್ದಾಗ ಕಾಯಿಲೆಗಳು ಅವರಲ್ಲಿ ತೀರಾ ತೀರಾ ಕಡಿಮೆ ಬರ್ತವೆ, ಇಲ್ಲ ಅಂತಲ್ಲ. ಅವ್ರು ಹಾಗೆ ಹೇಗೋ ಚಿಕ್ಕದಿಂದನೇ ಒಡ್ಡು ಒಡ್ಡಾಗಿ ಬೆಳೆದು ಅವರಿಗೆ ಒಂದು ರೀತಿಯ ಪ್ರಕೃತಿ ದತ್ತವಾದಾಗೇ ರೋಗ ನಿರೋಧಕ ಶಕ್ತಿ ಅನ್ನೋದು ಯಥೇಚ್ಛವಾಗಿರುತ್ತೆ ಅಲ್ವಾ? ಹಾಗೆ ನಾವು ಇಲ್ಲಿ ನಗರ ಪ್ರದೇಶಕ್ಕೆ ಬಂದರೆ, ಅಯ್ಯೋ ನಾವು ಹುಟ್ಟಿದಾಗಿಂದನೂ ಮಕ್ಳಿಗೆ ತುಂಬ ಜೋಪಾನ ಮಾಡ್ತಾ ಹೋಗ್ತೀವಿ. ಅಯ್ಯೋ ನನ್ನ ಮಗು ಹೀಗಾಗ್ಬಿಟ್ರೆ ಹಾಗೆ, ಹಿಂಗಾಗ್ಬಿಟ್ರೆ ಹಾಗೆ, ಏ ಪುಟ ನೀವು ನಡಿಬೇಡ, ನೀವು ಓಡಬೇಡ, ಬಿದ್ದುಬಿಡ್ತಿ ಅಂತಂದರೆ ಒಂದು ಅವಕಾಶವನ್ನೇ ಕಿತ್ಕೋತಾ ಹೋಗ್ತಾ ಇದ್ವಿ. ಒಂದು ಮಗು ಅದು ಪುಟ್ಟ ವಯಸ್ಸಿನಲ್ಲಿದ್ದಾಗ ಬೆಂಕಿಗೆ ತಗಳದ ಅದಕ್ಕೆ ಸ್ವ ಅನುಭವ ಆಗಬೇಕು. ಬೆಂಕಿ ತಗಲಿದಾಗ ಅಯ್ಯೋ ಇದು ಸುಡುತ್ತೆ ಅನ್ನೋದು ಸ್ವ ಅನುಭವಕ್ಕೆ ಬರದೇ ಹೋದಾಗ ನಾವು ಒಂದು ರೀತಿಯ ಕೈಗೊಂಬೆಯಾಗಿ ಬೆಳೆಸ್ತಾ ಹೋಗ್ತಾ ಇದ್ದೇವೆ ಇವತ್ತಿನ ಕಾಲಘಟ್ಟದಲ್ಲಿ. ಇದು ಒಂದು ಮಾರಕ, ಇದು ಒಂದು ಪರಿಸರಕ್ಕೆ ಸಂಬಂಧಪಟ್ಟದ್ದು. ಅಂತಂದರೆ ನಮ್ಮ ಇವತ್ತಿನ ಜನ್ರೇಷನ್ನಲ್ಲಿ ನಾವು ಅರವತ್ತು ವರ್ಷ ಮೀರಿ ಬದುಕೋದು ಭಾಳ ವಿಫಲ ಆಗ್ತಾ ಇದೆ. ಅಂತಂದರೆ ಅಷ್ಟು ವರ್ಷದ ಕಡಿಮೆ ಜೀವಿತಾವಧಿ ಆಗ್ತಾ ಇದೆ. ಇದು ಕೂಡ ನಮ್ಮ ಮಾನವ ಮತ್ತು ಪರಿಸರದ ಒಂದು ಸೀಮಿತಕ್ಕೆ ಬರುತ್ತೆ. ಕೇವಲ ಶಬ್ದ ಮಾಲಿನ್ಯ ಆದರೆ ಮಾತ್ರ ಪರಿಸರ ನಾಶ, ಕೇವಲ ಒಂದು ರೀತಿಯ ಕಾ ಅತಿಯಾದ ಕಾರ್ಖಾನೆಯಿಂದ ಬರುವಂತಕ್ಕಂಥ ದ ಧೂಳಿರ್ಬೋದು, ಅದು ಸೂರಿಸತಕ್ಕಂಥ ವಿಷಾನಿಲಗಳಿಂದ ಮಾತ್ರ ಪರಿಸರಕ್ಕೆ ನಾಶ ಅಲ್ಲ. ಪರಿಸರ ಮತ್ತು ನಾವು ಮನುಷ್ಯ ಪ್ರಾಣಿಗಳು ಒಂದು ರೀತಿಯ ಅವಿನಾಭಾವ ಸಂಬಂಧ ಅನ್ನೋದನ್ನು ನಾನು ಇಲ್ಲಿವರೆಗೆ ಹೇಳಿದ್ದೀನಿ. ಇನ್ನು ಮುಂದೆ ನಾನು ಹೇಳ್ತಾ ಹೋಗ್ತಾ ಇರೋದು ಒಂದು ರೀತಿಯ ಕಟ್ಟುಪಾಡುಗಳನ್ನು ಅರ್ಥ ಮಾಡಿಕೊಳ್ಳೋ ಬಗ್ಗೆ ಅಂತಂದರೆ, ಮಾನವನ ಭಾಷಾಕೋಶದಲ್ಲಿ ತೆಪ್ಪನೆ ಅಡಗಿದ್ದ ಅಪರೂಪವಾಗಿ ಕೇವಲ ಸೀಮಿತ ಕ್ಷೇತ್ರದ ವಿಷಯಗಳಿಗೆ ಸಂಬಂಧಿಸಿದ ಬರವಣಿಗೆಗಳಲ್ಲಿ ಬಳಕೆಯಾಗುತ್ತಿದ್ದ ಪರಿಸರ ಎನ್ನುವ ಪದ ಕಳೆದ ಮೂರು ದಶಕಗಳಲ್ಲಿ ಅಥವಾ ನಾಲ್ಕು ದಶಕಗಳಲ್ಲಿ ಮಾನವನ ಸಮಸ್ತ ಚಟುವಟಿಕೆಗಳಲ್ಲೂ ವ್ಯವಹಾರಗಳಲ್ಲೂ ಚಿಂತನೆಗಳಲ್ಲೂ ಅವನ ನಡವಳಿಕೆಯ ಪ್ರತಿಯೊಂದು ಆಯಾಮದಲ್ಲೂ ವ್ಯಾಪಕವಾದ, ಗಂಭೀರವಾದ, ತೀವ್ರವಾದ ಬಳಕೆಗೆ ಒಳಗಾಗಿರುವುದು ಪರಿಸರ ಪ್ರಶ್ನೆಯ ಪ್ರಮಾಣ, ಪ್ರಭಾವ, ಪರಿಣಾಮಗಳಿಗೆ ದ್ಯೋತಕವಾಗಿದೆ. ಪರಿಸರ ಚಳವಳಿ, ಪರಿಸರ ಮಂತ್ರಿ, ಪರಿಸರ ತಜ್ಞ, ಪರಿ ಅವ ಪರಿಸರ ಪ್ರೇಮಿ, ಇವ ಪರಿಸರ ಪ್ರೇಮಿ, ಪರಿಸರ ವಿರೋ ಇವ ಪರಿಸರ ವಿರೋಧಿ, ಈ ಪದಪುಂಜಗಳು ಅನುದಿನವೂ ನಮ್ಮ ಕಿವಿಗಳನ್ನು ಅಪ್ಪಳಿಸುತ್ತವೆ ಇದೆ. ವಿವಿಧ ಪಾತಳಿಗಳಲ್ಲಿ ವೈಯಕ್ತಿಕ, ಸಾಮೂಹಿಕ, ಸ್ಥಳೀಯ, ಪ್ರಾದೇಶಿಕ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಈ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರಶ್ನೆಯ ಆಳ ವಿಸ್ತಾರಗಳನ್ನು ಅರ್ಥೈಸಿ ಪರಿಹಾರೋಪಾದಿಗಳನ್ನು ಕಂಡುಹಿಡಿಯುವ ದಿಸೆಯಲ್ಲಿ ನಡೆದು ಹೋಗುತ್ತಿರುವ ನಡೆಯುತ್ತಿರುವ ದ್ವಿಪಕ್ಷೀಯ, ಬಹುಪಕ್ಷೀಯ ಸಭೆಗಳು, ಸಮಾವೇಶಗಳು, ಸಹಿ ಮಾಡಿರುವ ಒಪ್ಪಂದಗಳು, ಒಡಂಬಡಿಕೆಗಳು ಅದೆಷ್ಟೋ ಈ ಬೆಳವಣಿಗೆಗಳೇ ಕಾರಣ. ಪ್ರಕೃತಿ, ಮಾನವ ಸಮಾಜ ಈ ಸನಾತನ ತ್ರಿಕೋಣದ ಗೆರೆಗಳಲ್ಲಿ ಕಾಣಿಸಿಕೊಂಡಿರುವ ತೀವ್ರ ಅಂಕುಡೊಂಕುಗಳು ಅಲ್ವಾ? ಕೇವಲ ಸರ್ಕಾರದ ಮಟ್ಟಿಗೆ, ಅಂತಾರಾಷ್ಟ್ರೀಯ ಚಿಂತಕರ ಮಟ್ಟಿಗೆ ಮಾತ್ರ ಅದು ಸಹಿ ಆಗ್ತಾ ಇದೆ. ನಮ್ಮಂಥ ನಿಮ್ಮಂಥ ಜನಸಾಮಾನ್ಯ ಸಾಮಾನ್ಯರು ಕೂಡ ಪರಿಸರಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಒಂದು ಚಟುವಟಿಕೆಗಳನ್ನು ನಾವು ಮರೆತು ಬಿಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ನಾಗಾಲೋಟಕ್ಕೆ, ಇವತ್ತಿನ ಯಾಂತ್ರಿಕ ಜೀವನಕ್ಕೆ ಆದಷ್ಟು ಒಗ್ಗುವ ಬದಲು ಸ್ವಲ್ಪ ನಮ್ಮ ಅಜ್ಜ ನಮ್ಮ ಅಜ್ಜಿ ಕಾಲದಲ್ಲಿ ಹೇಗೆ ಬದುಕ್ತಿದ್ರು, ಅವರ ದಿನಚರಿ ಏನಿತ್ತು, ಅವರ ಒಂದು ರೀತಿಯ ಬದುಕನ್ನು ನಾವು ಏಕೆ ಒಂದು ಐದು ಪರ್ಸೆಂಟ್ ಆದರೂ ಅಳವಡಿಸಿಕೊಳ್ಳಬಾರದು ಅಂತ ಯೋಚನೆ ಮಾಡಿದ್ರೆ ನಮ್ಮ ಆರೋಗ್ಯನೂ ಕೂಡ ಸುಧಾರಿಸುತ್ತೆ. ನಮ್ಮ ಜೊತೆ ಜೊತೆಯಲ್ಲಿ ಮಾನವ ಸಮಾಜ ಅಂತಂದರೆ ಸಮಾಜ ಅಂತಂದರೆ ಕೇವಲ ಒಂದು ಕುಟುಂಬ ಅಲ್ಲ, ಹತ್ತಾರು ನೂರಾರು ಕುಟುಂಬಕ್ಕೆ ಸೇರಿ ಸಮಾಜ ಆಗುತ್ತೆ. ಸಮಾಜ ಅನ್ನೋದು ರಾಷ್ಟ್ರ ಆಗುತ್ತೆ, ರಾಷ್ಟ್ರ ಅನ್ನೋದು ವಿಶ್ವ ಆಗುತ್ತೆ. ಹೀಗೆ ಪರಿಸರನ ಸಮತೋಲನ ಕಾಪಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಹೊಣೆಗಾರಿಕೆ ಆಗಿದೆ. ಈ ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡ್ತಾ ಹೋದಷ್ಟು ನಮಗೆ ಸಾಕಷ್ಟು ಯೋಚನೆ ಮಾಡ್ತಾ ಹೋದರೆ ಕೇವಲ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಕಳಿಂದನೂ ಹಿಡಿದು ಈ ಮಾಲಿನ್ಯ ಈ ರೀತಿಯ ಶಬ್ದಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಕೇವಲ ನಾವು ನಮ್ಮ ತರಗತಿಗಳಲ್ಲಿ ಪ್ರಬಂಧ ಬರೀರಿ ಅಂತ ಕೊಡ್ತಾರೆ, ನಾವು ಪ್ರಬಂಧ ಬರೀತೀವಿ, ಸುಮ್ಮನಾಗ್ತೀವಿ. ನಾವು ಅದನ್ನು ಅನುಷ್ಠಾನ ಪಡಿಸುವುದು ಯಾವಾಗ, ಎಂತು, ಎಲ್ಲಿ, ಈ ವಿಚಾರಗಳನ್ನು ಸಾಕಷ್ಟು ಚಿಂತೆ ಮಾಡುವ ದೃಷ್ಟಿಕೋನ ನಮ್ಮದಾಗಿದೆ. ನಮ್ಮ ಆತ್ಮಾವಲೋಕನದ್ದು ಕೂಡ ಆಗಿದೆ.
ವಿಜ್ಞಾನ ತಂತ್ರಜ್ಞಾನಗಳ ಓತಪ್ರೋತ ಅಂತಂದರೆ ಯಥೇಚ್ಛವಾದ ಬೆಳವಣಿಗೆಗಳಿಗೆ ಪ್ರ ಪ್ರಕೃತಿಯ ಮೇಲೆ ಪ್ರಭುತ್ವವನ್ನು ಸ್ಥಾಪಿಸಬಹುದಾದಷ್ಟು ಸಾಮರ್ಥ್ಯವನ್ನು ಮಾನವನಿಗೆ ದತ್ತವಾಗಿಸಿರುವುದರಿಂದಲೇ ಪ್ರಕೃತಿ ಎಡೆಬಿಡದೆ ಶೋಷಣೆಗೆ ಒಳಗಾಗಿ ಅಭೂತಪೂರ್ವ ಮಾಲಿನ್ಯ ಸೃಷ್ಟಿಯಾಗಿ ನಾಗರಿಕತೆಯ ಅರಿವು ಉಳಿವಿನ ಬೃಹತ್ ಸಮಸ್ಯೆಯಾಗಿ ಪರಿಸರ ಪ್ರಶ್ನೆ ಮೈದಳೆದಿದೆ. ತುಸು ದೀರ್ಘವಾದ ಮೊದಲ ತುಸು ದೀರ್ಘವಾದ ಮೊದಲನೆಯ ಅಧ್ಯಾಯದಲ್ಲಿ ಪರಸ್ಪರ ಪರಿಣಾಮ ಪ್ರಭಾವಗಳನ್ನು ಪ್ರದರ್ಶಿಸುವ ಪ್ರಕೃತಿಯ ಪ್ರಾಥಮಿಕ ಪರಿಸರ ಪ್ರದೇಶಗಳ ಪ್ರಸ್ತುತ ಪರಿಸ್ಥಿತಿಯ ಪರಿಚಯದ ಪ್ರಶ್ನೆಯ ಪ್ರಕಟಗೊಳಿಸಿದೆ. ಪರಿಸರದ ವಿಶಾಲ ವ್ಯಾಪ್ತಿಯಲ್ಲಿ ರೂಪುಗೊಂಡಿರುವ ಪರಿಸರ ವ್ಯವಸ್ಥೆಗಳಾದ ಅಥವಾ ಜೀವನ ವ್ಯವಸ್ಥೆಗಳಾದ ಜೀವಾಸಗಳಾದ ಜೀವಗೋಳ, ವಾಯುಗೋಳ, ಜಲಗೋಳ, ಭೂಗೋಳ ಮತ್ತು ಮಾನವ ಜನ್ಯ ಸಂಸ್ಕೃತಿ ಗೋಳಗಳು ಮಾಲಿನ್ಯದ ಮಡುವಿನಲ್ಲಿ ಮಡುಗಟ್ಟಿ ಮನುಷ್ಯನಿಗೆ ಮಾರಕವಾಗಿರುವ ಮಟ್ಟಗಳನ್ನು ಮುಟ್ಟಿರುವ ಅವಸ್ಥೆಗಳನ್ನು ವಿವರಿಸುವ ಅಧ್ಯಾಯ ಇದಾಗಿದೆ. ಮಾನವನ ನಾಗರಿಕನಿಗೆ ಅಂದರೆ ಮಾನವನ ನಾಗರಿಕತೆಗೆ ಏಳರಿಂದ ಹತ್ತು ಸಾವಿರ ವರ್ಷಗಳ ಚರಿತ್ರೆ ಇದೆ ಎಂಬುದು ಸಾಮಾನ್ಯ ಜ್ಞಾನ. ಮನುಷ್ಯನಿಗೂ ಪ್ರಕೃತಿಗೂ ಅವಿನಾಭಾವ ಸಂಬಂಧವಿರುವುದು ಅಷ್ಟೇ ಸಾಮಾನ್ಯ ಜ್ಞಾನ. ಈ ಸಂಬಂಧ ನಿರಂತರವೂ ಅನ್ಯೋನ್ಯವೂ ಆದಾಗ್ಯದಿಂದಲೂ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ ಎನ್ನುವ ಅಭಿಪ್ರಾಯ ಆಧಾರಿತರಹಿತವಾದದ್ದು. ಪ್ರಕೃತಿಗೂ ಮಾನವನಿಗೂ ಒಂದು ರೀತಿಯ ಸಂಘರ್ಷ ಎಡೆಬಿಡದೆ ನಡೆದೇ ಇದೆ. ಪ್ರಕೃತಿಯ ಮೇಲೆ ಗೆಲುವು ಸಾಧಿಸುವ ಪ್ರಯತ್ನಗಳೇ ಚರಿತ್ರೆ ಎನ್ನುವ ನಿಲುವು ಹೊಂದಿದೆ. ಇದು ಪಶ್ಚಿಮ ನಾಗರಿಕತೆಯ ಮನೋಧರ್ಮಗಳನ್ನು ಪ್ರತಿಬಿಂಬಿಸುವ ನಿಲುವು ಎನ್ನುವುದು ನಿಜವಾದರೂ ಪ್ರಕೃತಿ ಮಾನವನ ಸಂಬಂಧ ನೈಜ ಗುಣಗಳನ್ನು ತಿಳಿಸುವುದೇ ಎನ್ನುವುದನ್ನು ಅಲ್ಲಗೆಳೆಯುವಂತಿಲ್ಲ. ವಾಸ್ತವಿಕವಾಗಿ ಬುದ್ಧಿಶಕ್ತಿ ಮತ್ತು ವಿವೇಚನಾ ಶಕ್ತಿಯನ್ನು ಪಡೆದ ಮನುಷ್ಯನ ಮನುಷ್ಯನ ಉಗಮವೇ ಮಾಲಿನ್ಯದ ಮೂಲ ಎಂದು ಹೇಳಿದರೆ ತಪ್ಪಾಗಲಾರದು. ಆದ್ದರಿಂದಲೇ ಮಾಲಿನ್ಯ ಮನುಷ್ಯನಷ್ಟೇ ಹಳೆಯದು, ಹೌದಲ್ವಾ? ಮಾಲಿನ್ಯ ಮನುಷ್ಯನಷ್ಟೇ ಹಳೆಯದು ಎನ್ನುವ ಹೇಳಿಕೆ ಅರ್ಥಪೂರ್ಣವಾದುದು. ಲಕ್ಷೋಪಲಕ್ಷ ವರ್ಷಗಳಿಂದಲೇ ಇದು ಪ್ರಾರಂಭವಾಗಿ ಎಂಟು ಹತ್ತು ಸಾವಿರ ವರ್ಷಗಳ ಕಾಲಮಾನದಲ್ಲಿ, ಅಂದರೆ ಕೃಷಿ ಪದ್ಧತಿಯಲ್ಲಿ ತೊಡಗಿಕೊಂಡಾಗಿನಿಂದ ಬೆಳೆದು ಕಳೆದ ಇನ್ನೂರು ವರ್ಷಗಳಲ್ಲಿ ಹೆಚ್ಚು ಪ್ರಕರಣಗೊಂಡ ಗೊಂಡು ಕಳೆದ ಐವತ್ತು ವರ್ಷಗಳ ಕಾಲಾವಧಿಯಲ್ಲಿ ಹದಗೆಟ್ಟು ತೀರ ಹಳಸಿ ಇಂದಿನ ಶೋಚನೀಯ ಸ್ಥಿತಿಯನ್ನು ತಲುಪಿದೆ ಅಲ್ವಾ? ಖಂಡಿತ ಹೌದು. ಈ ದೃಷ್ಟಿಕೋನವಿಟ್ಟುಕೊಂಡು ನಾವು ಚರ್ಚೆ ಮಾಡ್ತಾ, ನಾವು ಚಿಂತನ ಮಂಥನ ಅನ್ನ ನಮ್ಮ ಮೆದುಳಿಗೆ ಹಚ್ತಾ ಹೋದಷ್ಟು ಒಂದು ರೀತಿಯ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಆದಷ್ಟು ನಾವು ಮಾರ್ಪಾಡನ್ನು ಮಾಡ್ತಾ ಇದ್ದೇವೆ ಅನ್ನೋದು ದಿಟ. ಆದರೂ ಸಾಲದಾಗಿದೆ. ಅಂತಂದರೆ ಇವತ್ತಿನ ದಿನಗಳಲ್ಲಿ ರಸ್ತೆಯ ಬದಿಗಳಲ್ಲಿ ನಾವು ಎಷ್ಟೋ ಮಂದಿ ರಾಜಕಾರಣಿಗಳಿರ್ಬೋದು ಅಥವಾ ಜನಪ್ರಿಯ ವ್ಯಕ್ತಿಗಳು ಹಸಿರೀಕರಣ ಮಾಡ್ತಾ ಇರೋದನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಕೇವಲ ಒಂದು ಮರವಾಗುವ ಸಸ್ಯ ನೆಡೋದರಿಂದಲೇ ಪರಿಸರ ಸಮತೋಲನ ಸಾಧ್ಯವಿಲ್ಲ. ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳುವ ಇನ್ನೂ ಹಲವಾರು ನಾವು ಹಿಂದುಳಿದಿರುವ ಬಗೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ರೀತಿಯ ನಮಸ್ಕಾರ.